ಗೀತಾ ಮಹಾತ್ಮೆ. ಮಹಾಭಾರತ ಯುದ್ಧ ಸಂಘಟಿಸಿದೆ. ಕೌರವರ ಹಾಗೂ ಪಾಂಡವರ ಸೈನ್ಯವು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಎದುರು ಬದುರಾಗಿ ನಿಂತಿವೆ. ಇನ್ನೇನು ಯುದ್ಧ ಪ್ರಾರಂಭವಾಗಬೇಕೆನ್ನುವ ಸಂದರ್ಭದಲ್ಲಿ ರಣಾಂಗಣದ ಕೇಂದ್ರಬಿಂದು ಕ್ಷತ್ರಿಯ ವೀರ ಧನಂಜಯನು ಬಂಧು ಬಾಂಧವರ ಮೇಲೆ ಮೋಹಪರವಶನಾಗಿ ವ್ಯಾಕುಲದಿಂದ ಶ್ರೀಕೃಷ್ಣನಲ್ಲಿ ಹೀಗೆಂದು ಹೇಳಿಕೊಳ್ಳುತ್ತಾನೆ. ಯದಿ ಮಾಮ ಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಾರಣೇ ಹನ್ಯುಃ ತನ್ಮೇ ಕ್ಷೇಮತರಂ ಭವೇತ್. ಹೇ ಕೃಷ್ಣ, ನಾನಂತೂ ಪ್ರತೀಕಾರ ತೋರಿಸಲಾರೆ. ಶಸ್ತ್ರಪಾಣಿಗಳಾದ ಕೌರವರು ಈ ರಣದಲ್ಲಿ ನನ್ನನ್ನು ಕೊಂದರೂ ಅದೇ ನನಗೆ ಕ್ಷೇಮವೆಂದು ಭಾವಿಸುತ್ತೇನೆ ಎಂದು ಶಸ್ತ್ರಾಸ್ತ್ರ ತ್ಯಜಿಸುತ್ತಾನೆ. ಅರ್ಜುನ ಅಪ್ರತಿಮ ಕ್ಷತ್ರಿಯ ವೀರ, ಧರ್ಮ ಕರ್ಮಗಳನ್ನು ತಿಳಿದ ಪರಮಜ್ಞಾನಿ, ಹೇಳಿ ಕೇಳಿ ಧರ್ಮ ಬೀರುವಾದ ಧರ್ಮರಾಯನ ತಮ್ಮ ಕರ್ತವ್ಯ ನಿರ್ವಹಿಸಲು ಬಂದ ಮಧ್ಯಮ ಪಾಂಡವ. ಇಂಥ ವ್ಯಕ್ತಿಯೂ ಸಹ ಸಂಬಂಧಿಗಳ ಮಧ್ಯೆ ಹೋರಾಡುವಲ್ಲಿ ಮೋಹ ಪರವಶನಾಗುತ್ತಾನೆ. ಮಾನವ ಸಹಜ ಕರ್ಮ ಬಂಧನವು ಅವನನ್ನು ಕಟ್ಟಿಹಾಕುತ್ತದೆ. ತನ್ನ ಶಸ್ತ್ರ ತ್ಯಾಗ ಮಾಡುವಷ್ಟು ಕರ್ತವ್ಯವನ್ನು ಮರೆಯುತ್ತಾನೆ. ಕೌರವರು ದುಷ್ಟರು, ಪರಮದ್ರೋಹಿಗಳು, ಆತತಾಯಿಗಳೆಂದು ಗೊತ್ತಿದ್ದೂ ಸಹ ಶಸ್ತ್ರಧಾರಿಗಳಾದ ಅವರು ತನ್ನನ್ನು ಸಾಯಿಸಲಿ, ಅದೇ ನನಗೆ ಹಿತವೆಂದು ತನ್ನ ಅಳಲನ್ನು ತೋಡಿಕೊಳ್ಳುತ್ತಾನೆ. ಇಂತಹ ಗೊಂದಲಗಳಿದ್ದಾಗಲೇ ಮಾನವನಿಗೆ ಚೈತನ್ಯ ಸ್ವರೂಪಿಯಾದ ಭಗವಂತನ ಪ್ರೇರಣೆ ಅವಶ್ಯವಾಗುವುದು. ಅದು ಅವರವರ ಕರ್ಮಾನುಸಾರದಿಂದ ಲಭಿಸುತ್ತದೆ. ಪೂರ್ವಕೃತ ಪುಣ್ಯಾಂಶದಿಂದ ಸಕಾಲದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣನ ಗೀತೋಪದೇಶ ದೊರೆಯುತ್ತದೆ. ಕ್ಲೈಬ್ಯಂ ಮಾಸ್ಮ ಗಮಃ ಪಾರ್ಥ ಎಂದು ಪ್ರಾರಂಭ ಮಾಡಿದ ಭಗವಂತನು ಜೀವ ಜೀವದ ಸಂಬಂಧ, ಜೀವಾತ್ಮ ಪರಮಾತ್ಮರ ಅನುಬಂಧ, ಹುಟ್ಟು ಸಾವುಗಳ ವಿಶ್ಲೇಷಣೆ, ಕಾರ್ಯಕಾರಣಗಳ ಅನುಭೂತಿ, ಗುಣಕರ್ಮ ಜ್ಞಾನ, ತನ್ನ ವಿಭೂತಿ ವಿರಾಟ್ ದರ್ಶನದ ಮೂಲಕ ಸರ್ವವೇದ್ಯನನ್ನಾಗಿಸಿ ಯುದ್ಧಕ್ಕೆ ಅಣಿಗೊಳಿಸುತ್ತಾನೆ. ಬರೀ ಇಷ್ಟಕ್ಕೇ ಸೀಮಿತವಾಗದ ಈ ಗೀತೋಪದೇಶ ಯದಿ ಹಾಸ್ತಿ ತದನ್ಯತ್ರ ಯನ್ನೇ ಹಾಸ್ತಿ ನ ಕುತ್ರಚಿತ್, ಇಲ್ಲಿರುವುದು ಮತ್ತೆಲ್ಲಿಯಾದರೂ ದೊರೆಯಬಹುದು, ಇಲ್ಲಿಲ್ಲದಿರುವುದು ಮತ್ತೆ ಎಲ್ಲಿಯೂ ದೊರಕದು ಎನ್ನುವಷ್ಟರ ಮಟ್ಟಿಗೆ ಶ್ರೇಷ್ಠತೆಯನ್ನು ಪಡೆದು ಪ್ರಸ್ಥಾನತ್ರಯಗಳಲ್ಲಿ ಶ್ರೀಮದ್ ಭಗವದ್ಗೀತೆಯು ಉನ್ನತ ಸ್ಥಾನವನ್ನು ಗಳಿಸಿ ಸರ್ವತ್ರ ಗೌರವಕ್ಕೆ ಪಾತ್ರವಾಗಿದೆ. ಸನಾತನವೂ ಜ್ಞಾನ ಸಮುದ್ರವೂ ಆಗಿರುವ ಇದನ್ನರಿಯಲು ಕೃಷ್ಣಂ ವಂದೇ ಜಗದ್ಗುರುಂ ಎಂದು ಭಗವಂತನನ್ನೇ ಶರಣು ಹೋಗಬೇಕಷ್ಟೇ, ಅನ್ಯಥಾ ಅಸಾಧ್ಯ. ಹರಿ ಓಂ.